ಮುಂದೆ ಆರಿದ್ರಾ, ಸ್ವಾತಿ, ಶತಭಿಷ. ಆರಿದ್ರಾ ನಕ್ಷತ್ರ ಮಿಥುನ್ ರಾಶಿಯಲ್ಲಿ ಬರ್ತಕ್ಕಂಥದ್ದು, ಸ್ವಾತಿ ನಕ್ಷತ್ರ ತುಲಾ ರಾಶಿಯಲ್ಲಿ ಬರ್ತಕ್ಕಂಥದ್ದು, ಹಾಗೆ ಶತಭಿಷ ನಕ್ಷತ್ರ ಕುಂಭರಾಶಿಯಲ್ಲಿ ಬರ್ತಕ್ಕಂಥದ್ದು. ಒಟ್ಟಾರೆ ಈ ಮೂರು ನಕ್ಷತ್ರಗಳ ಈ ಒಂದು ಸೆಟ್ ಏನಿದೆ, ಈ ಮೂರು ನಕ್ಷತ್ರಗಳನ್ನು ಆಳ್ತಕ್ಕಂತಹ ಒಂದೇ ಗ್ರಹ ಅದು ರಾಹು ಗ್ರಹ. ಹಾಗಾಗಿ ರಾಹು ಗ್ರಹದ ಆಧಿಪತ್ಯಕ್ಕೆ ಒಳಪಡ್ತಕ್ಕಂತಹ ಈ ನಕ್ಷತ್ರದವರು, ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಆರಿದ್ರಾ ನಕ್ಷತ್ರದವರಿಗೆ ಜನ್ಮಗುರು ಮೇ 14ನೇ ತಾರೀಕು ನಂತರ. ಹಾಗಾಗಿ ಜನ್ಮಗುರೋ ನರೋ ದುಃಖಂ ಅಂತ ಹೇಳಿ ಹೇಳುವಂತಹ ಒಂದು ವಿಷಯ ಏನಿದೆ, ಅದ್ರ ಮೂಲಕ ನಾವು ಮಾತಾಡೋದಾದರೆ ಅದ್ರ ಪ್ರಕಾರವಾಗಿ ಅವರಿಗೆ ಈ ಒಂದು ದುಃಖ ತಪ್ತ ಸಂದರ್ಭಗಳು ಎದುರಾಗ್ತಕ್ಕಂಥದ್ದಾಗುತ್ತೆ. ಹಾಗಾಗಿ ದುಃಖವನ್ನು ನಾಶಪಡಿಸುವಂತಹ ಶಕ್ತಿ ಇರ್ತಕ್ಕಂಥದ್ದು ಯಾರಿಗಪ್ಪ ಅಂತಂದರೆ ಅದು ದುರ್ಗಾದೇವಿಗೆ. ಹಾಗಾಗಿ ದುರ್ಗಾದೇವಿಯ ಉಪಾಸನೆ ಮಾಡಿ ದುರ್ಗಾ ಸಪ್ತಶತಿಯ ಒಂದು ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ಎಸ್ಪೆಷಲಿ ಶುಕ್ರವಾರದಿಂದ ಶುರು ಮಾಡಿ 13 ದಿನಗಳ ಕಾಲ ಎವ್ರಿಡೇ ಒಂದೊಂದು ಅಧ್ಯಾಯ ಓದ್ತಕ್ಕಂಥದ್ದು ಭಾಳ ಒಳ್ಳೆಯದು. ಅಥವಾ ಸಾಧ್ಯವಾಗುತ್ತೆ, ಏನು ತೊಂದರೆ ಇಲ್ಲ ಅಂತ ಹೇಳ್ತಕ್ಕಂಥವ್ರು ಒಂದೇ ದಿವಸ ಓದ್ತಾರೆ. ಆದರೆ ಸಾಮಾನ್ಯರಿಗೆ ಪಾಪ ಅದು ಕಷ್ಟ ಸಾಧ್ಯ, ಅಷ್ಟು ಸುಲಭ ಅಲ್ಲ. ಹಾಗಾಗಿ ಪ್ರತಿನಿತ್ಯ ಒಂದೊಂದು ಅಧ್ಯಾಯ ಓದ್ತಕ್ಕಂಥದ್ದು ಒಳ್ಳೆಯದು. ಆರಿದ್ರಾ ನಕ್ಷತ್ರದವರು ಎಲ್ಲ ಒಂದು ವಿಧವಾಗಿ ಭಗವಂತ ಅವ್ರಿಗೆ ಅನುಕೂಲಗಳೆಲ್ಲ ಆಗಬೇಕು ಅಂತಂದರೆ ಅವರು ಈ ಕಟೀಲ್ ದುರ್ಗಾ ಪರಮೇಶ್ವರಿ ಕ್ಷೇತ್ರ ಅಥವಾ ಮಂದಾರ್ತಿಯಲ್ಲಿ ಇರ್ತಕ್ಕಂತಹ ದೇವಿ ಕ್ಷೇತ್ರ, ಈ ಎರಡು ಕ್ಷೇತ್ರಗಳಿಗೆ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ. ಆರಿದ್ರ ನಕ್ಷತ್ರದವರು ಪರ್ಟಿಕ್ಯುಲರ್ ಆಗಿ ಈ ದುರ್ಗಾದೇವಿಯ ಒಂದು ಆರಾಧನೆ ಮಾಡ್ತಕ್ಕಂಥ ಮೂಲಕ ತಾವು ತಮ್ಮ ಯಾವುದೇ ಒಂದು ಅಪೇಕ್ಷಿತ ಫಲಗಳನ್ನ ಪಡ್ಕೋಬೋದು. ಎಲ್ಲವೂ ಸಹ ಸುಭಿಕ್ಷತೆಯಿಂದ ಸಾಗುತ್ತೆ. ಸ್ವಾತಿ ನಕ್ಷತ್ರದವ್ರಿಗೆ ನೋಡಿ, ಪ್ರತಿ 12 ವರ್ಷಕ್ಕೊಮ್ಮೆ ಬರ್ತಕ್ಕಂತಹ ಭಾಗ್ಯೋದಯದ ಗುರುವಿನ ಒಂದು ಸದನುಗ್ರಹ. ಹಾಗಾಗಿ ಆ ಗುರುವಿನ ಅನುಗ್ರಹದಿಂದಾಗಿ ಎಲ್ಲವೂ ಸಹ ಒಳ್ಳೆಯದಾಗುತ್ತೆ. ನಿಮ್ಮ ಒಂದು ಮನಸ್ಸಿನಲ್ಲಿ ಏನಾದರೂ ಶುಭ ಕಾರ್ಯಗಳು ಜರುಗಬೇಕಪ್ಪ, ಆಗಬೇಕು, ಶುಭ ಕಾರ್ಯಗಳು ಆದಾಗ ಒಂದು ಈ ಥರ ಒಂದು ಸಂಕಲ್ಪ ಮಾಡಿಕೊಂಡು ಒಂದೊಂದು ರೀತಿಯಲ್ಲಿ ಏನಾದರೂ ದೇವರ ಹತ್ರ ಆಗಲಿ ಅಥವಾ ನಿಮ್ಮ ಕುಲಗುರುಗಳ ಹತ್ರ ಆಗಲಿ, ನಿಮ್ಮ ಮನೆ ದೇವರ ಹತ್ರ ಆಗಲಿ ಸಂಕಲ್ಪ ಮಾಡಿಕೊಂಡು ತಾವು ಬಂದಿದ್ದೇ ಆದರೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಆ ಸಂಕಲ್ಪಗಳನ್ನ ಈಡೇರಿಸ್ತಕ್ಕಂಥದ್ದು ಸಹ ತಾವು ಅದರ ಬಗ್ಗೆ ಒಂದು ಅವಲೋಕನ ಮಾಡಬೇಕಾಗತ್ತೆ. ಹಾಗಾಗಿ ಸಂಕಲ್ಪಗಳನ್ನ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಶುಭ ಕಾರ್ಯಗಳು ನಿಮ್ಮ ಜೀವನದಲ್ಲಿ ನಡೆಯುತ್ತೆ. ಒಟ್ಟಾರೆ ಈ ಸ್ವಾತಿ ನಕ್ಷತ್ರದವರಿಗೆ ಭಾಳ ಸುಭೀಕ್ಷಯುತವಾದ ಕಾಲ. 6ನೇ ಮನೆ ಶನಿ, 9ನೇ ಮನೆ ಗುರು, ಭಾಳ ವಿಶೇಷವಾಗಿ ಫಲ ಲಭ್ಯವಾಗುತ್ತೆ. ಆದರೆ ಪಂಚಮ ರಾಹುವಿನ ಬಲದಿಂದಾಗಿ ತಾವು ಏನಾದರೂ ಅಂದ್ಕೊಳ್ಳದೇ ಇರುವಂತಹ ಕೆಲವೊಂದು ವಿಚಾರಗಳು ನಡೆದೇ ಇದ್ದಾಗ ಅಥವಾ ಅಂದ್ಕೊಳ್ಳದೇ ಇದ್ದಂಥ ವಿಚಾರಗಳು ನಡೆದಾಗ, ಅಂದ್ಕೊಂಡಿದ್ದು ನಡೆದೇ ಇದ್ದಾಗ ಎಂಥವ್ರಿಗೂ ಸಹ ಅದು ಒಂದು ರೀತಿ ಅಪಭ್ರಂಶಕ್ಕೆ ಒಳಗಾಗುವಂತಹ ಒಂದು ವಿಚಾರ. ಹಾಗಾಗಿ ಅಪಭ್ರಂಶತನ ಅಂತಕ್ಕಂಥದ್ದು ಏನು ಅಂತಂದರೆ ಇನ್ನೇನೂ ಅಲ್ಲ, whatever we expect that it will not happen, unexpected thing will happen very easily. So that is called as the ಅಪಭ್ರಂಶ. ಅಪಭ್ರಂಶ ಅಂತಕ್ಕಂಥದ್ದಕ್ಕೆ ಒಳಪಡ್ತಕ್ಕಂಥದ್ದು ಅಥವಾ ಆ ಒಂದು ವಿಚಾರಕ್ಕೆ ಒಳಪಡಿಸ್ತಕ್ಕಂಥದ್ದು ಪಂಚಮರಾವು. ಪಂಚಮರಾವುವಿನ ಒಂದು ಆ ನೆಗೆಟಿವಿಟಿಗೆ ತಾವು ಎಲ್ಲಾದರೂ ಒಂದು ಕಡೆ ಸಿಗಾಕೊಂಡ್ಬಿಟ್ಟಾಗ ಈ ಒಂದು ಅಪಭ್ರಂಶಕ್ಕೆ ಒಳಪಡುವಂಥದ್ದು ಸಹಜ. ಹಾಗಾಗಿ ಸ್ವಾತಿ ನಕ್ಷತ್ರದವರು ದುರ್ಗಾದೇವಿಯ ಆರಾಧನೆಯನ್ನು ಮಾಡ್ಕೊಳ್ಳಿ. ಅಷ್ಟಮಿಯ ದಿವಸ ದುರ್ಗಾಷ್ಟಮಿ ಭಾಳ ಶ್ರೇಷ್ಠ. ಅದರಲ್ಲೂ ಶುಕ್ಲ ಪಕ್ಷದ ಅಷ್ಟಮಿಯನ್ನು ದುರ್ಗಾದೇವಿಗೆ ಮೀಸಲಾಗಿ ನಾವು ಪೂಜೆ ಪುನಸ್ಕಾರಗಳನ್ನ ಮಾಡ್ತಕ್ಕಂಥದ್ದು. ಹಾಗಾಗಿ ದುರ್ಗಾದೇವಿಯ ಆರಾಧನೆಯನ್ನು ಈ ಶುಕ್ಲ ಪಕ್ಷದ ಅಷ್ಟಮಿ, ಯಾವುದೇ ಮಾಸದ ಶುಕ್ಲ ಪಕ್ಷದ ಅಷ್ಟಮಿಯಂದು ಮಾಡ್ತಕ್ಕಂಥದ್ದು ಅತ್ಯಂತ ಶ್ರೇಯಸ್ಕರ, ಭಾಳ ಒಳ್ಳೆಯದಾಗುತ್ತೆ. ಒಟ್ಟಾರೆ ನಿಮ್ಮ ಈ ಒಂದು ಜೀವನದಲ್ಲಿ ಏನೆಲ್ಲ ಕಷ್ಟಗಳನ್ನ ಪಡ್ಕೊಂಡು ಬಂದಿರ್ತೀರಿ, ಅದಕ್ಕೆ ಒಂದು ರೀತಿಯಾದಂತಹ ಪೂರ್ಣ ವಿರಾಮಗಳು 100% ಸಿಗುತ್ತೆ. ಆದರೆ ಮುಂದೆ ಕಷ್ಟ ಬರಲ್ಲ ಅಂತಲ್ಲ, ಇಲ್ಲಿವರೆಗೂ ಇರ್ತಕ್ಕಂಥ ಕಷ್ಟಕ್ಕೆ ಪೂರ್ಣ ವಿರಾಮ ಅಷ್ಟೇ. ಮುಂದೆ ಕಷ್ಟ ಬಂದಿದ್ದು ಫೇಸ್ ಮಾಡ್ಕೊಂಡು ಹೋಗುವಷ್ಟು ಕೆಪಾಸಿಟಿ ಭಗವಂತ ನಿಮ್ಗೆ ಕೊಟ್ಟಿದ್ದಾನೆ. ಆದರೆ ಕಷ್ಟ ಕೊಡಬೇಡ ಅಂತ ಕೇಳಲಿಕ್ಕೆ ನಾವು ಯಾರೂ ಅಲ್ಲ. ಬಂದಿರತಕ್ಕಂಥ ಕಷ್ಟವನ್ನು ಎದುರಿಸುವಂಥ ಶಕ್ತಿ ಕೊಡಪ್ಪ ಅಂತ ನಾವು ಕೇಳ್ಕೋಬೇಕೇ ವಿನಃ ಕಷ್ಟನೇ ಕೊಡಬೇಡ ಅಂತ ಯಾರಿಗೂ ನಾವು ಕೇಳ್ಕೊಳ್ಳೋಂಥ ಅಧಿಕಾರ ನಮಗೇ ಇಲ್ಲ. ಹಾಗಾಗಿ ಭಗವಂತನಲ್ಲಿ ನಾವು ಸಂಕಲ್ಪೋಚಿತವಾಗಿ ಕಷ್ಟಗಳನ್ನ ಎದುರಿಸೋ ಶಕ್ತಿ ಕೊಡಪ್ಪ ಅಂತ ಕೇಳ್ಕೋಬೇಕು. ಒಟ್ಟಾರೆ ಈ ಸ್ವಾತಿ ನಕ್ಷತ್ರದವ್ರಿಗೆ ವಿಶೇಷವಾದಂಥ ಅನುಗ್ರಹಗಳು ಚೆನ್ನಾಗಿದೆ. ಉದ್ಯೋಗ ಕ್ಷೇತ್ರದಲ್ಲಿ ಬಡ್ತಿಯನ್ನು ಪಡಿಬೋದು. ಹಾಗೆ ಈ ಒಂದು ರೀತಿಯಾಗಿ ಅವರ ಒಂದು ಅಪೇಕ್ಷಿತವಾದ ಫಲಗಳನ್ನು ಸಹ ಗುರುವಿನ ಬಲದಿಂದ ಪಡಿಬೋದು. ವಿವಾಹ, ಸಂತಾನಕ್ಕೆ ಅನುಗುಣವಾದಂತಹ ಯೋಗ್ಯ ಫಲಗಳು ಲಭ್ಯವಿದೆ. If they are planning to get marry, definitely ಅವರಿಗೆ ಮದುವೆಯ ಒಂದು ವಿವಾಹ ಯೋಗ್ಯ ಭಾಗ್ಯ ಫಲ ಬರುತ್ತೆ. ಹಾಗೆ ಸಂತಾನಕ್ಕೆ ಅಪೇಕ್ಷೆಯನ್ನು ಪಟ್ಟಿದ್ದಂತಹ ದಂಪತಿಗಳಿಗೆ ಖಂಡಿತವಾಗಲೂ ಈ ಭಗವಂತ ಗುರು ಬೃಹಸ್ಪತಿ ಭಾಗ್ಯೋದಯದ ಒಂದು ಸಂದರ್ಭವನ್ನು ಏನು ಎದುರು ನೋಡೋ ಥರ ಮಾಡ್ತಾನೆ. ಅದರಿಂದಾಗಿ ಸಂತಾನವನ್ನು ಸಹ ಕರುಣಿಸುವಂತಹ ನಿಟ್ಟಿನಲ್ಲಿ ಅನುಗ್ರಹಿಸ್ತಾನೆ. ಶುಭವಾಗುತ್ತೆ, ಎಲ್ಲವೂ ಒಳ್ಳೆಯದಾಗಲಿ. ಹಾಗೆ ಶತಭಿಷ ನಕ್ಷತ್ರದವರು ಅವ್ರಿಗೆ ಈ ಪಂಚಮ ಗುರುವಿನ ಬಲದಿಂದಾಗಿ ಎಲ್ಲವೂ ಸಹ ಅನುಕೂಲವೇ ಆಗುತ್ತೆ. ಆದರೆ ನೋಡಿ, ಈ ಶತಭಿಷ ನಕ್ಷತ್ರದವರು ಸಾಮಾನ್ಯವಾಗಿ ಏನು ಶನಿಯ ಸಾಡೆ ಸಾತಿಯ ಒಂದು ಅಂತಿಮ ಘಟ್ಟದಲ್ಲಿದ್ದಾರೆ. ಆ ಒಂದು ಲಾಸ್ಟ್ 2.5 years ಅದರ ಪ್ರಭಾವದಿಂದಾಗಿ ಆರ್ಥಿಕತೆಯ ಒಂದು ಮುಗ್ಗಟ್ಟಿನಿಂದ ಅಥವಾ ಆರ್ಥಿಕತೆಯ ಒಂದು ಹಿಂಜರಿತದಿಂದ ಅವರು ಒಂದಲ್ಲ ಒಂದು ರೀತಿ ಆ ಫೈನಾನ್ಷಿಯಲ್ ಕ್ರೈಸಿಸನ್ನು ಅಥವಾ ಫೈನಾನ್ಷಿಯಲ್ ಟರ್ಬುಲೆನ್ಸ್ನ ಅವರು ಎದುರು ನೋಡ್ತಕ್ಕಂತಹ ಒಂದು ಸಾಧ್ಯತೆ ಇದೆ. ಹಾಗಾಗಿ ಆರ್ಥಿಕವಾದಂತಹ ಸಂಕಷ್ಟಕ್ಕೆ ಗುರಿ ಪಡ್ತಕ್ಕಂತಹ ಒಂದು ವಿಚಾರ ಶತಭಿಷ ನಕ್ಷತ್ರದವರು ಜಾಗೃತೆಯಿಂದ ತಾವು ಹಣವನ್ನು ಸಂಪಾದನೆ ಮಾಡಿರ್ತಕ್ಕಂಥ ಹಣವನ್ನು ನಿರ್ವಹಿಸ್ತಕ್ಕಂಥದ್ದು ಇಲ್ಲಿ ಅನಿವಾರ್ಯ ಹಾಗೂ ಸೂಕ್ತ. ಹಾಗಾಗಿ ಒಟ್ಟಾರೆ ಈ ಶತಭಿಷ ನಕ್ಷತ್ರದವರಿಗೆ ಆರ್ಥಿಕವಾದಂತಹ ಜರ್ಜರಿತೆಗಳು ಜಾಸ್ತಿ ಆಗುತ್ತೆ. ಇನ್ನು ಬೇರೆ ವಿಚಾರದಲ್ಲೆಲ್ಲ ಚೆನ್ನಾಗಿದೆ. ಸಿದ್ಧಿ, ಭಾಗ್ಯ, ಯೋಗ ಎಲ್ಲವೂ ಸಹ ಲಭಿಸುತ್ತೆ, ಏನು ತೊಂದರೆ ಇಲ್ಲ. ವಿಶ್ವಾವಸುನಾಮ ಸಂವತ್ಸರದಲ್ಲಿ ಆರಿದ್ರಾ, ಸ್ವಾತಿ, ಶತಭಿಷ ನಕ್ಷತ್ರಗಳ ಫಲ ಈ ರೀತಿ ಇರ್ತಕ್ಕಂಥದ್ದು. ಒಟ್ಟಾರೆ ಈ ನಕ್ಷತ್ರಗಳು ಯಾವತ್ತು ಬುಧವಾರದ ದಿವಸ ಬರುತ್ತೆ ಅಥವಾ ಶನಿವಾರದ ದಿವಸ ಬರುತ್ತೆ, ಆವತ್ತಿನ ದಿವಸ ತಾವು ಈ ದುರ್ಗಾದೇವಿಯ ಆರಾಧನೆ ಮಾಡ್ತಕ್ಕಂಥದ್ದು ಬಹಳ ಸೂಕ್ತ. ಅದರಲ್ಲೂ ದುರ್ಗಾ ಸೂಕ್ತ ಅಂತಲೇ ಬರುತ್ತೆ ಒಂದು ವೇದ ಮಂತ್ರ, ಅದನ್ನು ಪಾರಾಯಣ ಮಾಡ್ತಕ್ಕಂಥದ್ದು ಭಾಳ ಒಳ್ಳೆಯದಾಗ್ತದೆ. ಸೊ ಜೊತೆಗೆ ವೇದ ಮಂತ್ರಗಳ ಪಾರಾಯಣ ಅಂತ ಬಂದಾಗ ಒಂದು ವಿಷಯ ಹೇಳಲೇಬೇಕು. ವೇದ ಮಂತ್ರಗಳನ್ನ ಪಠಣೆ ಮಾಡುವಂತಹ ಸಂದರ್ಭದಲ್ಲಿ ಭಾಳ ಮಡಿಯಿಂದ ಒಂದು ಶುಚಿರ್ಭೂತರಾಗಿ ಹಾಗೇನೇ ಒಂದು ಸಾತ್ವಿಕವಾದ ಆಹಾರಗಳನ್ನ ತೆಗೆದುಕೊಂಡೇ ವೇದ ಮಂತ್ರಗಳನ್ನ ಪಾರಾಯಣ ಮಾಡ್ತಕ್ಕಂಥದ್ದು ಅನಿವಾರ್ಯ. ಹಾಗಾಗಿ ವೇದ ಮಂತ್ರಗಳನ್ನ ಉಚ್ಚಾರಣೆ ಮಾಡಲಿಕ್ಕೂ ಸಹ ಬರಬೇಕು, ಸುಮ್ಮನೆ ಪಾರಾಯಣ ಮಾಡಲಿಕ್ಕಾಗಲ್ಲ. ಹಾಗಾಗಿ ಮಂತ್ರೋಚ್ಚಾರಣೆ ಮಾಡಲಿಕ್ಕೆ ಯಾರು ಗುರುವಿನಿಂದ ಸಂಕಲ್ಪ ತಗೊಂಡು ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಹಾಗಾಗಿ ದುರ್ಗಾ ಸೂಕ್ತವನ್ನು, ಹಾಗೆ ದುರ್ಗಾ ಗಾಯತ್ರಿ, ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್ ಅಂತ ಹೇಳುವಂತಹ ಒಂದು ಆ ಒಂದು ಮನಃಪೂರ್ವಕವಾಗಿ ಹೇಳ್ತಕ್ಕಂತಹ ಒಂದು ವಿಚಾರ ಏನಿದೆ, ಆ ಒಂದು ಭಕ್ತಿಯಿಂದ ಶ್ರದ್ಧೆಯಿಂದ ದುರ್ಗಾ ಗಾಯತ್ರಿಯನ್ನು ಪಠಣೆ ಮಾಡಿ ಖಂಡಿತವಾಗ್ಲೂ ಒಳ್ಳೆಯದಾಗಲಿ. ಒಟ್ಟಾರೆ ಬುಧವಾರ ಶನಿವಾರದಲ್ಲಿ ಈ ನಕ್ಷತ್ರ ಬರೋ ದಿವಸ ನೀವು ಯಾವುದೇ ಕೆಲಸ ಮಾಡಿದ್ದಲ್ಲಿ ಅದು ಸಿದ್ಧಿಯಾಗುತ್ತೆ.